ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪೂರ್ವಭಾವಿ ಸಭೆ ಇದೆ. ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂದ್ರೆ, ನಾವು ಸರ್ಕಾರದ ಆದೇಶದಂತೆ ನಾವು ಬಾರಿ ಮಾಡ್ತೀವಿ ಭಗೀರಥ ಜಯಂತಿ ಕಾರ್ಯಕ್ರಮ.
ಮೇ 4ರಂದು ಶಾಸಕ ಟಿ ರಘುಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ಭಗೀರಥ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ತಹಶೀಲ್ದಾರ್ ರೆಹನ್ ಪಾಷಾ ಹೇಳಿದ್ದಾರೆ.
ಈ ಸತಿನೂ ಭಗೀರಥ ಜಯಂತಿ ಮಾಡ್ತೀವಿ. ನಮ್ದು ಏನಿದೆ ಅಂದ್ರೆ, ಸರ್ಕಾರದ ಆದೇಶದಂತೆ ಸಾಂಕೇತಿಕವಾಗಿ ನಮ್ಮ ಕಚೇರಿಯಲ್ಲಿ ನಾವು ಮಾಡಕ್ಕೆ ಬಂದಿದ್ದೀವಿ.
ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ಉಪ್ಪಾರ ಸಮುದಾಯ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ತಮ್ಮ ಎಲ್ಲರಿಗೂ ಕರೆಸಿ, ತಮ್ಮ ಕರೆಸಿ, ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖ್ಯಮಂತ್ರಿ, ಎಲ್ಲ ಅಧಿಕಾರಿಗಳು ಕರೆಸಿ ನಾವು ಮಾಡ್ತಾ ಇದ್ದೀವಿ.
ಮೇ 4ರಂದು ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಶ್ರೀ ಭಗೀರಥ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಸರಳವಾಗಿ ಆಚರಣೆ ಮಾಡಲಾಗುವುದು.
ಈ ಸತಿನೂ ಅದೇ ತರ ಮಾಡ್ತೀವಿ ನಾವು. ನಮ್ಮ ಆಫೀಸಲ್ಲಿ ಮಾಡೋದು ಬೇಕು, ತಮ್ಮದೇನಾದ್ರು ಸಲಹೆ ಸೂಚನೆ ಬೇಕು ಅಂದ್ರೆ, ತಾವು ಸಮಾಜದ ಎಲ್ಲರೂ ಅಧ್ಯಕ್ಷರಿದ್ದೀರಾ,
ಸಮುದಾಯದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು.
ಎಲ್ಲರೂ ಇದ್ದೀರಾ, ಮುಖಂಡರೆಲ್ಲ ಇದ್ದೀರಾ.
ಸಂಪನ್ಮೂಲ ವ್ಯಕ್ತಿಗಳಿಂದ ಶ್ರೀ ಭಗೀರಥ ಮಹರ್ಷಿಯವರ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದು ತಿಳಿಸಿದ್ದಾರೆ.
ತಾವೇನಾದ್ರು ಸಲಹೆ ಸೂಚನೆ ಇದ್ರೆ ನಮಗೆ ಕೊಡ್ಬೋದು, ಯಾವ ರೀತಿ ಮಾಡಬೇಕು
ಪೂರ್ವಭಾವಿ ಸಭೆಯಲ್ಲಿ ಉಪ್ಪಾರ ಸಮುದಾಯದ ತಾಲೂಕು ಅಧ್ಯಕ್ಷ ಹನುಮಂತಪ್ಪ, ಸಿದ್ದಾಪುರ ಯಲ್ಲಪ್ಪ, ವೆಂಕಟೇಶ್, ರಾಮಾಂಜನಪ್ಪ, ನೀಲಕಂಠಪ್ಪ, ರವಿಕುಮಾರ್ ಇತರರು ಹಾಜರಿದ್ದರು.
ನಿಮ್ಮ ಸಲಹೆ ಸೂಚನೆ ನಾನು ಬಯಸ್ತಾ ಇದ್ದೀನಿ. ಎಲ್ಲರೂ ಮಾತಾಡ್ತಾರೆ, ಅವರೇ ಅಂತಲ್ಲ, ಎಲ್ಲರೂ ಮಾತಾಡ್ತಾರೆ. ಭಗೀರಥ ಜಯಂತಿ ಬಗ್ಗೆ ಅವ್ರು ಯಾರಾದರೂ ವಿಶೇಷ ಉಪನ್ಯಾಸ ಮಾಡಬೇಕು ಅಂದ್ರೆ ತಮ್ಮಿಂದಾನೇ ಯಾರು ಹೇಳ್ತೀರೋ ಅವ್ರಿಗೆ ನನ್ನಿಂದ ಇನ್ವೈಟ್ ಮಾಡ್ತೀನಿ ನಾನು ಈ ಕಡೆ. ಆಮೇಲೆ ಶಾಸಕರ ಅಧ್ಯಕ್ಷತೆಯಲ್ಲಿ ಆಗುತ್ತೆ, ಶಾಸಕರಿಗೂ ನಾನು ಕರಿತೀನಿ, ತಮ್ಮ ಸಮಾಜದಿಂದ ತಾವು ಶಾಸಕರಿಗೆ ಕರಿಬೇಕಾಗುತ್ತೆ. ಇದು ಕಾಮನ್ ಆಗಿ ಮಾಡೋ ಅಂಥದ್ದು. ಇದನ್ ಬಿಟ್ಟು ತಾವೇನಾದ್ರೂ ಬೇರೆ ಇದ್ರೆ ಏನಾದ್ರು ಇದ್ರೆ ಹೇಳ್ಬೋದು ತಾವು.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಭಗೀರಥ ರಾಜಋಷಿ ಭಗೀರಥ ಮಹರ್ಷಿಗಳನ್ನ, ಲೇಪಾಕ್ಷ ಸ್ವಾಮಿಗಳನ್ನು, ಕುಚೇಂದ್ರ ಸ್ವಾಮಿಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ನಾವು 2025ನೇ ಸಾಲಿನ
ಇದು ಸೌಂಡ್ ಕಡಿಮೆ ಮಾಡಿ. ಆ ಕಡೆ ಇದೆ, ಕೆಳಗೆ ಇದೆ. ಇನ್ನೂ ಸ್ವಲ್ಪ ಕಡಿಮೆ. ಇಲ್ಲ ಇಲ್ಲ, ಆ ಕಡೆ ಇದೆ, ಕಡಿಮೆ ಮಾಡಿ.
ಸರ್ಕಾರದ ಮಟ್ಟದಲ್ಲಿ ತಾಲೂಕು ಆಫೀಸಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ರೆಹಮಾನ್ ಪಾಷಾ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು 2025ನೇ ಸಾಲಿನ ಭಗೀರಥ ಜಯಂತಿ ನಾವು ಸುಮಾರು ಅಂದ್ರೆ 13 ದಿವಸ ಇದ್ದಾಗೂ ಅವರು ಮಾಡಿದರು. ಮತ್ತು ನಂತರ ಬಂದಾಗ 2023ನೇ ಸಾಲಿನಿಂದ ಸರ್ಗಳು ಅದು ಭಾಳ ವ್ಯವಸ್ಥಿತವಾಗಿ, ಅಲ್ಲಿ ಕೊರೋನಾ ಬರಲಿ ಮತ್ತು ಇನ್ನೊಂದು ಬರಲಿ, ಯಾವುದೇ ಬರಲಿ, ಭಾಳ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಮಾಡ್ಕೊಂಡ್ಬಂದಿದ್ದೀವಿ ಸರ್ಕಾರ ಮಟ್ಟದಲ್ಲಿ. ನಾವು ಈ ಜನಾಂಗದ ಮಟ್ಟದಲ್ಲಿ ನಾವು.